Sir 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 ಕೈ ಸರ್. ಸರ್ ಬಾಬು ಸರ್ ಈ ಕಡೆ ನೋಡಿ. ಬಾಬು ಸರ್ ಈ ಕಡೆ ನೋಡಿ. ಸರ್ ಈ ಕಡೆ ನೋಡಿ ಸರ್ ಬಾಬು ಸರ್.
ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾರ್ಗದರ್ಶಕರಾದಂತಹ ಆದರಣೀಯ MB Patil, ಎಲ್ಲ ಶಾಸಕ ಹಿರಿಯರೇ ಮತ್ತು ಯಾವತ್ತು ಪಕ್ಷದ ಹಿರಿಯ ಮಾರ್ಗದರ್ಶಕರೇ, ಕಾರ್ಯಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳು. 2.5-3 ದಶಕಗಳ ಕಾಲ ಸಂಘ ಪರಿವಾರ ಭಾರತೀಯ ಜನತಾ ಪಕ್ಷದಲ್ಲಿ ಅಹರ್ನಿಶಿ ನಾನು ನನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದೆ. ಈ ಬಾರಿ ವಿಜಯಪುರ ಮೀಸಲು ಮತಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ನಾನು ನನ್ನ ಬೇಡಿಕೆಯನ್ನು ಮಂಡಿಸಿದ್ದೆ. ಟಿಕೆಟ್ ಕೊಡೋದು ದೂರ, ಸಮಾಜವನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಹೀಯಾಳಿಸಿ ಮಾತನಾಡಿದಂತಹ ವ್ಯಕ್ತಿಗೆ ಪಕ್ಷದ ಹಿರಿಯರು ಮೌನ ತಾಳಿದ್ದು ನೋಡಿದರೆ ಮೌನಂ ಸಮ್ಮತಿ ಲಕ್ಷಣ ಅಂತ ಅನಿಸ್ತಾ ಇದೆ. ಅಂದರೆ ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ಬಂಜಾರ ಸಮಾಜದ ಮತಗಳೇ ಬೇಡ ಎಂಬ ಸಂದೇಶವನ್ನ ಮಾನ್ಯ ಸುಮಾರು 6 ಬಾರಿ ಸಂಸದರಂತಹ ಮುತ್ಸದ್ದಿ ಅಂತ ತನ್ನ ಸ್ಥಾನ ಅನ್ಕೊಂಡಂತಹ ಒಬ್ಬ ವ್ಯಕ್ತಿ ಹೇಳ್ತಾರಂದ್ರೆ ಇದಕ್ಕಿಂತ ಅವರ ರಾಜಕೀಯ ಅಧಪತನದ ಇದೊಂದು ಮುನ್ಸೂಚನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮಾಜಕ್ಕೆ ನಾನು ಮಾತು ಕೇಳಕ್ಕೆ ಹೋಗೋದೇ ಇಲ್ಲ, ಅವರ ಮತಗಳೇ ಬೇಡ, ಯಾರಿಗೆ ಬೇಕಾದ್ರೂ ಹಾಕೊಳ್ಳಿದಾಗ ನಾನು ಸನ್ಮಾನ್ಯ MB Patil ಅವರ ಒಂದು ಮನವರಿಕೆ ಮೇರೆಗೆ ಅವರಿಗೆ ಗೌರವ ಕೊಟ್ಟು ಅವರಿಗೆ ಮೇಲಿದ್ದಂತಹ ಒಂದು ವಿಶ್ವಾಸದ ಮೇರೆಗೆ ಇವತ್ತು ಇಡಿಯಾದ ಬಂಜಾರ ಸಮಾಜನ ಪ್ರತಿನಿಧಿಸುವ ಮುಖಾಂತರ ನನ್ನ ಸಮಾಜ ಹಿರಿಯರಾದಂತಹ ಪ್ರಕಾಶ್ ರಾಠೋಡ್ರವರು, ಅರ್ಜುನ್ ರಾಠೋಡ್ರವರು, ಶಂಕರ್ ಚವಾಣ್ರವರು, ಕಾಂತಾ ನಾಯ್ಕರವರು, ಹಾಗೆ ಇನ್ನಿತರ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನ ಮೇರೆಗೆ ಇವತ್ತು ಪ್ರಾಂಜಲ ಮನಸ್ಸಿಂದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ನಾನು ಬೆಂಬಲಿಸಿ ಇವತ್ತು ನಾನು ಸೇರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜು ಅಲ್ಗೂರು ಅತ್ಯಂತ ಸಭ್ಯರು, ಪ್ರಾಧ್ಯಾಪಕರು, ವಿಜಯಪುರ ಜಿಲ್ಲೆಗೆ ಒಂದು ವಿಷನ್ ಇಟ್ಟುಕೊಂಡು ಅಭಿವೃದ್ಧಿಗೋಸ್ಕರ ಏನು ತಮ್ಮ ವಿಚಾರಧಾರೆ ಇಟ್ಕೊಂಡಿದ್ದಾರೋ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಆ ನಿಟ್ಟಿನಲ್ಲೇ ಕಳೆದ 6 ತಿಂಗಳಿಂದ ವಿಕಸಿತ ವಿಜಯಪುರಕ್ಕೆ ನನ್ನ ಕನಸು ಅಂತ ನಾವು ಒಂದು ಅಭಿಯಾನ ಕೂಡ ಶುರು ಮಾಡಿದ್ದೇವೆ. ಆ ಎಲ್ಲ ಯೋಜನೆಗಳು ಪ್ರೊಫೆಸರ್ ರಾಜು ಅಲ್ಗೂರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ ನಾನು ಭಾರತೀಯ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಸಿಗೆ ನಾನು ಸೇರಿ ಅಂತ ಹೇಳಕ್ಕೆ ನಾನು ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ.
ಸ್ವಲ್ಪ ಟೈಮ್ ಹಿಡಿತದೆ.
ಎಲ್ಲರೂ ಧನ್ಯವಾದಗಳು.